ಸುರತ್ಕಲ್ದ ಆ ಸದಾಶಿವ ದೇವರಿಗೆ ಮಹಾಗಣಪತಿ ದೇವರನ್ನು ಸುರುಟು ಸುದುಗಿತೊಂದು ಪಟ್ರದ ಉಲ್ಲಾಯರಿ ಯಾನ ನಮ್ಮೊಂದು ಬೈದಿನಂಚಿನ ಎನ್ನ ಧರ್ಮಚಾವಳಿದ ಮೈಸಂದಾಯ ಅಂಚನೆ ಮಾತಾ ಶಕ್ತಿಲಿಗೆ ವಂದನೆ ಮಲ್ತೊಂದು ಗಣಪತಿ ದೇವರನ್ನು ಈ ಪೊರ್ತುಡು ಕುಡೋರ ಯಾನ ಸ್ತುಗಿತೊಂದು ಪುಣ್ಯವಾಯಿನಂಚಿನ ದುನ್ನವಾಯಿನಂಚಿನ ಮಹಾನ್ ಜ್ಞಾನಿಲು ಬುದ್ಧಿಶಕ್ತಿಲು ಕುಲ್ಲಿನಂಚಿನ ವೇದಿಕೆ ಐಟ್ ಇನಿತ ಮಲ್ಲ ಒರಿ ನಮ್ಮ ಬಿನ್ನೇರು ದಾನಿಲು ಸಮಾಜ ದ ಮಿತ್ತ ಅರೆಗುಪ್ಪುನಂಚಿನ ಮಲ್ಲ ಆಶೆ ದೀನ ದಲಿತರ್ನ ಒಂಜಿ ಕಣ್ಮಣೆಯಿಂದ ಪನುಲಿ ಕನ್ಯಾನ ಸದಾಶಿವ ಶೆಟ್ರು. ದಯಗಂದ ಬಂಡ ಸದಾಶಿವ ಅಣ್ಣೆ ಒಂಜಾತ್ ದಿನೋಡ್ದುಂಬು ತನ್ನ ಸೇವಾ ಕಂಕರಿಯನ್ನು ಪ್ರಾರಂಭ ಮಲ್ತಿರಂದಾಂಡಲ ದೇವೇರ ಕೊರ್ನೆಂಚಿನ ಆ ಒಂಜಿ ಶಕ್ತಿನ ಅವು ನಿರುಪಯೋಗ ಮಲ್ಪಂದೆ ಸಮಾಜಗೂ ತನ್ನದಾತ್ರ ದಾದಾಂಡಲ ಉಪಕಾರ ಆಪಣುಂದಂಡ ಅವೇ ದೇವೇರ್ನ ಪೂಜೆ ಅಂದು ಎನ್ನೊಂದು ಇನಿ ಮಹಾನ್ ಕಂಕರ್ಯದೊಟ್ಟಿಗೂ ಬೇತೆ ಬೇತೆ ಬಂಡ್ ಸಂಘಗಳಿಗೆ ಬೇತೆ ಬೇತೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ ಬೇತೆ ಬೇತೆ ರೀತಿಯ ವೈಯಕ್ತಿಕವಾಯಿನಂಚಿನ ವಿಚಾರಧಾರಡು ಒರಿ ಸರಳ ಸಜ್ಜನ ಪಂಡು ಎಂಗುಲ್ ಮಾತಾರಿನ ಮೋಕೆಡು ಸದಾಶಿವಮ್ಮ ಪಂಡದು ಲಿಪ್ಪುವ ಇರೇನು ಈ ಪೊರ್ತುರಿಯಾನು ಇರ್ನ ಪಾದಾರವಿಂದಗು ಅಡ್ಡಬುರೋಡ ಬಂದ ಪಂಡ ಪೂನಾದ ಎಂಕಲ್ನ ಬಂಟರ ಸಂಗೊಗುವಾರು ಒರಿ ಟ್ರಸ್ಟಿ ಆದ ಎಂಕಲೆಗ್ ಒಂಜಿ ಮಹಾನ್ ಶಕ್ತಿಯಿಂದ ಎನ್ನುವೇನು ಆಯ್ತಾ ಬರೆಟ್ ಇನಿ ಕುಡೋರಿ ಇನಿತ ಈ ಬಂಟ್ ಸಂಗಮದ ನಿರ್ಗಮನ ಅಧ್ಯಕ್ಷರು ಎಂಕಲ್ನ ಲೋಕಾಯ್ ಶೆಟ್ರು ಮರನಿದ ಪೂನದ ಆ ಒಂಜಿ ಕಾರ್ಯಕ್ರಮಗೂ ಆರ್ನ ನೇತೃತ್ವಡು ಬರ್ಪುಣು ಅಂದಾಂಡ ಆರ್ನಲ ಒಂಜಿ ಎನ್ನಲ ಯೋಗ ಭಾಗ್ಯ ಅಂದ್ಯಾನ್ ಎನ್ನುವೆ. ದಿನಕರನ್ನೇ ಪಂಡರು ಲೋಕಾಯ್ ಶೆಟ್ರು ಆರ್ನ ಕಾಲಾವಧಿನ ಪರಿಪೂರ್ಣವಾದ ಸೇವಾ ವೃತ್ತಿದ ಸೇವಾ ಮನೋಭಾವ ನೆಡು ದೇವರಿಗೆ ಸರಿಯಾದವನು ಬಾರಿ ಪೊರ್ಲುಡು ಮಾತಾ ಪೊರ್ಲುಡವನು ಮಲ್ದೇರು ಯಾನು ಈ ಪೊರ್ತುಡಿರಿನ ಅಭಿನಂದನೆ ದೊಟ್ಟುಗು ಲೆತ್ತಕ್ಕೇನೊಂದುಲ್ಲೆ. ಎನ್ನ ಬರೆಟ್ ಸುಗ್ಗಿ ಸುಧಾಕರ್ ಶೆಟ್ರುಲ್ಲೇರು ಆ ಹುಬ್ಳಿದ ಊರುಡು ಸುಗ್ಗಿಂದು ಪನ್ಪಿನ ಒಂಜಿ ಪುದರಡು ಅನೇಕ ಅನೇಕ ಸಾಮಾಜಿಕ ಚಿಂತನೆ ದೊಟ್ಟುಗು ಎಂಗುಲು ಮಾತಾ ಕೆಲವಾರು ವಿಚಾರೋಡು ಪೂನಾ ಬೊಂಬೆಗೆ ಪೋಪಿನ ಕುಲುತ್ತೆ ಸುರತ್ಕಲ್ದ ಕುಲ್ ಮರಣಿ ಬನ್ನ ಗೊಪ್ಪ ಅತ್ತ ಬೇತೆ ಏರ್ಲಾರೆ ಗೊತ್ತಾಣಂದಂಡ ಅಕಲೆ ಪೂರ ಲೆತ್ತದ ಅತ್ತದ ಅದಂಡಲ ಅವಳು ಬಂಗ ಆಣಂದಂಡ ಯಾನೂಲ್ಲ ಅಂದ್ ಪನ್ಪಿನಂಚಿನ ಪೊರ್ತುಡು ಒಂಜಿ ಮಲ್ಲ ಸೇವಾ ಧೋರಣಿಯಾರು ಅಂಚಿನ ಎಂಕಲ್ನ ಆತ್ಮೀಯರು ಸುಗ್ಗಿ ಸುಧಾಕರ್ ಶೆಟ್ರೆ ಅವಳು ದಿನಕರಣ್ಯ ಉಲ್ಲೇರು. ದಿನಕರಣ್ಯ ಎಂಕಲೆಡ್ದು ಒಂಜಿ ವರ್ಷ ಸೀನಿಯರ್ ಯಾನ್ಲ ಶಾಲೆ ಕಲ್ದಿನ ಇನಿ ಪೂನಗಾರನ ಒಂಜಿ ಎರಡು ಸಾರಿ ಲೆತ್ತೆ ಅದಗಾರನ ದಾದನ ಬಿಜಿ ಶೆಡ್ಯೂಲ್ಡ್ ತುನ್ನು ನನ್ನ ಆರು ಕೂಡ ಬರುವೆ ರಂಡ ಒರಿ ನಮ್ಮ ಬೇರೆ ಆಯ್ನಂಚಿನ ಬಂಟರ ಸಂಘದರು ಇನಿ ಮಹಾ ಮಲ್ಲ ಒಂಜಿ ಪೋಸ್ಟುಗು ಉಪಾಯುಕ್ತವಾದ ಪೊಲೀಸ್ ಉಪಾಯುಕ್ತೆ ಇಂಚಿನ ಮಲ್ಲ ಪೋಸ್ಟುಗು ಪೋದು ಉಲ್ಲೆರಂದಂಡ ನಂಗೆ ಬಾರಿ ಹೆಮ್ಮೆ. ಐಟ್ಲ ಆರು ಒಂಜಿ ಶಿಸ್ತಿದ ಸಿಪಾಯಿ ಎಂದು ಪನೊಲಿ ದಾಯಕಂದ ಪಂಡ ಮಸ್ತ್ ಜನಕ್ಕೆ ಆ ಒಂಜಿ ಅಧಿಕಾರ ತಿಕ್ಕೊಂಡ ಅಧಿಕಾರನು ಕೆಲವೇರು ಬೇತೆ ಬೇತೆ ರೀತಿಯಲ್ಲಿ ಬಳಕೆ ಮಲ್ಪೆರ್. ಅಂಡ ದಿನಕರನ್ನ ಆಲೋಚನೆ ದಾದಂದು ಆರಡ ಪಾತೆರ್ನಾಗ ಅವು ನಂಗೆ ಮಾತ ಗೊತ್ತುತ್ತಿನಂಚಿನ ವಿಚಾರ. ಪಡ್ರದಂಚಿನ ಗ್ರಾಮ ಊರುಡು ಪುಡುದಿನಂಚಿನ ದಿನಕರನ್ನೇ ಇನಿ ಕರ್ನಾಟಕಡು ಅತ್ತ ದೇಶಗೆ ಒಂಜಿ ಮಾದರಿ ಆಯ್ನಂಚಿನ ಸೇವೆನು ಮಲ್ತೊಂದು ಉಲ್ಲರಿಂದಂಡ ಇಡೀ ಸುರತ್ಕಲ್ಗೆ ನಂಗೆ ಮಾತ ಹೆಮ್ಮೆ ನಮ್ಮ ಭಾಗ್ಯ ಅಂದ ಎನ್ನೊಂದು ದಿನಕರನ್ನ ನೀರೇನು ಆತ್ಮೀಯವಾಗಿ ಸ್ವಾಗತ ಮಲ್ತೊಂದುಲ್ಲೆ. ಆಯ್ತಾ ಬರಿಟ್ ಜಗನ್ನಾಥ್ ಶೆಟ್ಟರು ಬಾಲ ಉಲ್ಲೇರು ಎನ್ನ ಕೆಲವಾರ ಕಾಲದ ಆತ್ಮೀಯ ಮಿತ್ರರು. ಜಗನ್ನಾಥನ್ನೇ ಬರೆಂದಿನಂಚಿನ ಪೇಪರ್ ಹೂವೇ ಒಂಜಿ ಕಾರ್ಯಕ್ರಮ ಆಪುಣಂದಣ್ಣಲ್ಲ ಕಾರ್ಯಕ್ರಮದ ಒಂಜಿ ಮಲ್ಲ ಕಂಬನೆ ಜಗನ್ನಾಥನ್ನೇ. ದಯಗಂದನ್ ಬಂಡ ಪತ್ರಿಕೋದ್ಯಮ ಅವು ಸರಿಯಾಯಿನಂಚಿನ ದೃಷ್ಟಿಕೋನಡು ನಡತಿನಿಂದ ಅಂಡ ಎಡ್ಡೆ ರೀತಿಡ ಪೋಣುಂದ ಅಂಡ ಹೂವೇ ಒಂಜಿ ಕಾರ್ಯಕ್ರಮ ಹೂವೇ ಒಂಜಿ ಸಂಘ ಸಂಸ್ಥೆಲಿಗೆ ಒಂಜಿ ಮಲ್ಲ ಬಲ ಇತ್ತ ಲೆಕ್ಕ. ಜಗನ್ನಾಥನ್ನೇ ಅವಿನ ಸೇವೆದ ಲೆಕ್ಕ ಮಲ್ತಿಗೆ ತೊಂದು ತಿನ್ನಿಟ್ಟಾತ್ರ ಇನಿ ಸುರತ್ಕಲ್ ಬಣ್ಣ ಸಂಘದ ಅವೇತೋ ವರ್ಷದಿಂಚಾರು ಸೇವೆ ಮಲ್ತೊಂದು ಇತ್ತಿನಿಟ್ಟಾತ್ರ ಇನಿ ಅರೆಗ್ ಆಯ್ತ ಮುಖ್ಯವಾಯಿನಂಚಿನ ಸ್ಥಾನಮಾನ ಅಧ್ಯಕ್ಷ ಸ್ಥಾನ ಉಳಿದ ಬಯದಂಡು ಆ ದೇವರು ಇರಡ ನನ್ನ ಆತ ಇರ್ದ ಎಡ್ಡ ವಯಸ್ಸದ ಸೇವೆನು ಈ ಸುರತ್ಕಲ್ಗೆ ಕೊರಡು ಬಂಡೊಂದು ಯಾನು ದೇವರ ಪ್ರಾರ್ಥನೆ ಮಲ್ತೊಂದು. ಅಂಚನೆ ದುಂಬು ನಮ್ಮ ಮಹಿಳಾ ಅಧ್ಯಕ್ಷರನಗುಲು ದುಂಬದ ಉಲ್ಲೇರು, ಅದೇ ನನ್ನ ಬರ್ಪಿನ ಅಂಚಿನ ಉಲ್ಲೇರು, ಪೂಂಜರು ಉಲ್ಲೇರು, ಪುಷ್ಪರಾಜನ್ನೇ ಉಲ್ಲೇರು. ಅಂಚೆ ವೇದಿಕೆ ಮಾತ ಕಾರ್ಯಕಾರಿ ದುಂಬುದ ಕಾರ್ಯಕಾರಿ ಸಮಿತಿ ಅನ್ನ ನನ್ನ ಬರ್ಪಿನ ಕಾರ್ಯಕಾರಿ ಸಮಿತಿ ದಗುಲು ಎಂಗೆಲ್ಲ ಸೆಕ್ರೆಟರಿ ಇರ್ಲೇರು ಬಾರಿ ಲಾಯ್ಕಿತ್ತೆ ಪಾತಿರಿಯರು ಎಂತ ಎಂ ಸಿದ ಅಕ್ಕೆ ಮರಣ ಎಂಕಲ್ ನಡೆ ಬತ್ತುತ್ತೀರು ಅರ್ಲ ಬಾರಿ ಪೊರ್ಲುಡು ಪಾತಿರಿಯರು. ಅಂಚನೆ ಎದುರುಡು ನಮ್ಮ ಸ್ಥಾಪಕ ಅಧ್ಯಕ್ಷರ ಅಂಚಿನ ರೈಕುಲು ಇತ್ತೆ ಎಂಕ್ ಸನ್ಮಾನ ಮಲ್ತೇರು. ಆರು ಒಂಜಿ ಕುಲ್ದಿನ ಆ ಒಂಜಿ ಪೊರ್ಲು ಆರ್ನ ಮನೋಭಾವನೆ ಆರು ಈ ಒಂಜಿ ಕಾರ್ಯಕ್ರಮಗೂ ನನಲ ಒಂಜಿ ಒನ್ನ ಸ್ಥಾಪಕ ಅಧ್ಯಕ್ಷರು ಈ ಕಾರ್ಯಕ್ರಮಕ್ಕೂ ಬತ್ತದ ಅಟೆಂಡ್ ಆಪೇರು ಬಂಡ ಸುರತ್ಕಲ್ ಬಂಡ ಸಂಘದ ಒಗ್ಗಟ್ಟದಾದ ಅಂದ್ ಬಂಡದು ನೆಕ್ಕೊಂಜಿ ನಿದರ್ಶನ. ನಿಕುಲು ತಗ್ಗದು ಬಗ್ಗದು ಉಲ್ಲಾರಂದು ಮನ್ಪಿ ನಿಕಲ ಒಂದೊಂಜಿ ನಿದರ್ಶನ. ಅಂಚಿರ್ದು ದೇವಾನಂದ ಶೆಟ್ರು ಉಲ್ಲೇರು. ದೇವಾನಂದ ಶೆಟ್ರು ಈ ಭವನದ ನಿರ್ಮಾತೆ, ವಿಶ್ವ ಬಂಟ ಸಮ್ಮೇಳನ ಅಂಚನೆ ಇಡೀ ಒಂಜಿ ನಮ್ಮ ಬಂಟ ಸಮಾಜಕ್ಕೆ ಯಾರು ಒಂಜಿ ದೇವಾನಂದನ್ನೆಂದು ಬಂಡ ಒಂಜಿ ಬಾರಿ ಮಲ್ಲ ಲೀಡರ್. ಎಂಗಲ್ನ ಪ್ರಕಾಶನ್ನೇ ಎಂಗುಲ್ ಮಾತ ಒಟ್ಟುಗುಪ್ಪನಾಗ ದೇವಾನಂದನ್ನೇ ಬಹುಮುಖ ಪ್ರತಿಭೆದ ವ್ಯಕ್ತಿ ಮಹತ್ವ ಮಾತ ಪ್ರತಿಭೆಲ ಆರಡ ಉಂಡು. ಇಂಚಿತ್ತಿನ ವ್ಯಕ್ತಿಲ ನಮ್ಮ ಸಮಾಜಡು ಉಲ್ಲೆರು ಬಾರಿ ಎಡ್ಡ ಇನಿಲ ಆರ ಈ ಕಾರ್ಯಕ್ರಮಕ್ಕೂ ಆರು ಬೈದರಿ ಬಿಲ್ಡಿಂಗ್ನ 10 ವರ್ಷ 15 ವರ್ಷ ತುಂಬು ಕಡಿದು ಆರು ಸಮಾಜಕ್ಕೆ ಅರ್ಪಣೆ ಮಲ್ದಿರು ಅಂಡಲ ಆ ಸಮಾಜನು ಆರು ಬುಡಂದ ತೊಟ್ಟುಗು ಉಲ್ಲೆರು ಬಂಡ ಆರ್ನ ಸರಳತನ ಸಜ್ಜನ ಸರಳತನನು ಅವು ನಂಗೆ ತೀಪಾದ ಕೂರ್ಪುಂಡು ಬಂದುಲ್ಲೆ. ದೇವಾನಂದ ಶೆಟ್ಟರని ಈ ಪೊರ್ತುಡೆ ಅನ್ನು ಗುರುತ ಸೊಂದುಲ್ಲೆ. ಅಂಚನೆ ಉಲ್ಲಾಸನ್ನೇ ಉಲ್ಲೇರು ಕೂಡ ಆರ್ನ ಆರ್ಲ ಈ ಒಂಜಿ ಮಲ್ಲ ಸೇವೆನೇರು ಮಲ್ದೇರು. ಎಂಕಲ್ನ ವಸಂತನ್ನೇ ಉಲ್ಲೇರು. ಅಂಚನೆ ನಮ್ಮ ಮಾತ್ರ ಸಂಬದ ಬಂಟ ವರ್ಲ್ಡ್ ಬಂಟ್ ಸಂಘದ ಎಂಗಲ ಮಾತ ಪದಾಧಿಕಾರಿ ನಕುಲು ಮೂಲ ಪೂರ ಎದುರು ಕುಲ್ದೇರು, ಬೇತೆ ಬೇತೆ ಸಂಘದ ಅಧ್ಯಕ್ಷರನ್ನ ಕುಲುಲ್ಲೇರು, ಇಂಚಿ ಬೇತೆ ಬೇತೆ ಸಂಘದ ಮಹಿಳಾ ಅಧ್ಯಕ್ಷರನ್ನ ಕುಲುಲ್ಲೇರು. ಅಂಚನೆ ಪಿರವರ್ದುಲ ಮಸ್ತ್ ಜನಕುಲು ಮಾತ ಸುರತ್ಕಲ್ ಬಂಟ್ ಸಂಘದ ಮಾತ ಕಾರ್ಯಕರ್ತರು ನಿಕಲೇನು ಒರಿಯಂದು ಒರಿಯತ್ತು ಯಾನಿಗೆ ಪೊರ್ತುಡು ನಿಕಲೇನು ಮಾತ ಸ್ವಾಗತ ಮಲ್ತೊಂದು ಬಾತ್ರ ಈ ಸುರತ್ಕಲ್ ಬಂಟ್ ಸಂಘಕ್ಕೂ ಧನ್ಯವಾದವನ್ನು ಕೊರೊಂದು ರಡ್ಡು ಶಬ್ದನು ನಿಕಲ ಒಂದುಲ್ಲೆ. ವೇಳೆ ಕರಿಂಡು ಇತ್ತೇನೆ ಯಾನೆ ಆನೆ ಕೆಲವು ಕೋಟಿ ಪುರ ತೂಪೆ ಸಮಯ ಕರಿನಕ್ಕೆ ತಕ್ಕ ಕುರ್ಚಿಲ ಖಾಲಿ ಒಂದು ಪೋಪುಂಡು. ಅಂಚಾದ ಒಂಜಿ 5-10 ನಿಮಿಷಡು ಎನ್ನ ಮನೋಗತನು ನಿಗಲ ಎದ್ದುಡು ಒಂದುಲ್ಲೆ ಬಂದುಲೆ. ಸುರತ್ಕಲ್ ಬಂಟ್ ಸಂಘ ಒಂದೊಂಜಿ ಬಂಟ್ ಸಂಘ ಅತ್ತು, ಒಂದೊಂಜಿ ಓಲ ಪಂತೆರು, ಒಂದೊಂಜಿ ಆಲೋಚನೆ ಅಂತ ಪನ್ಪೇರು. ದ ಪಂಡ ಒಂಜಿ ಮನುಷ್ಯನ ಕೆರಳಿ ಬಟ್ ಆಯನ ಆಲೋಚನೆಯನ್ನು ಕೆರ್ರೆ ಸಾಧ್ಯ ಹೆಚ್ಚಿಗೆ. ಅಂಚ ಈ ಒಂಜಿ ಸುರತ್ಕಲ್ ಬಂಟ್ ಸಂಘ ಅಂತ ಪನ್ಪಿನ ಒಂಜಿ ಶಕ್ತಿ ಕೇಂದ್ರ ಅಂದ್ ಯಾನ್ ಎನ್ನುವೆ. ಸುರತ್ಕಲ್ದ ಜನಕುಲೇ ಒಂಜಿ ಶಕ್ತಿ ಕೇಂದ್ರ ಅಂದ್ ಯಾನು ಪನ್ಪೆ ಬಂದುಲೆ. ದಾಯಗಂದು ಪಂಡ ಯಾನ್ ಸುರತ್ಕಲ್ 5ನೇ ಕ್ಲಾಸ್ಗೆ ಚೆಲಾರು ಪದವಡು ಬತ್ತದು ಸೇರ್ದುತ್ತೆ. ಅದಾಗ ಎಂಕ್ ಕೂಡಿಸುವನು ಕಲಿಸವನು ದಾದ ಅಂದ್ ಗೊತ್ತು ಯಾನು ಇನ್ನ ಕುರುಕುಲುಟು ಬಾಲಿಕೆದ ಕುಗ್ರಾಮದ ಊರುಡುತ್ತೀನಿ. ಅಂಚಿನ ಆ ಚೆಲಾಯರು ಪದವು ಬನ್ನಗ ಅವು ಚೆಲಾಯರು ಪದವಡ್ದು ಆನಿ ವೆಂಕಪ್ಪ ಶೆಟ್ರು, ಗಣಪತಿ ಮಾಸ್ಟ್ರು, ಈಶ್ವರ್ ಭಟ್ರು ಮಗಳು ಮಾತ ಮಾಸ್ಟ್ನಗುಲು ಒಂಜಿ ಭಾರಿ ಪೊರ್ಲುದ ಒಂಜಿ ಆ ಸ್ಕೂಲು ಚೆಲಾಯರ್ ಪದವು ಪನ್ಪಿನ ಒಂಜಿ ಭಾರಿ ಲಾಯ್ಕದ ಒಂಜಿ ಸ್ಕೂಲು. ಆ ಸ್ಕೂಲುಡು ಯಾನು ವಿದ್ಯಾರ್ಥಿ ಆದ ಕಲ್ತಿ ಬಕ್ಕ ವಾ ರೀತಿ ಎಂಕ್ ಓಲ ಒಂಜಿ ವಿಚಾರ ಗೊತ್ತಿತ್ತು ಜಿಲ್ಲ 5ನೇ ಬುಡ್ದು 6ನೇಗೆ ಬನ್ನಾಗ ಯಾನು ಶಾಲೆಡ್ ಫಸ್ಟ್ ಕ್ಲಾಸ್ ಆದ 7ನೇ ಕ್ಲಾಸ್ ಬನ್ನಾಗ ಯಾನು ಏಕ ಪಾತ್ರ ಅಭಿನಯ ಶೂರ್ಪನಕಿ ಮಾನಭಂಗ ಅಥವಾ ಗರ್ವಭಂಗ ಅಂದ್ ಪನ್ಪಿನಂಚಿನ 5 ನಿಮಿಷದ ಒಂಜಿ ಆ್ಯಕ್ಟಿಂಗ್ನ ಯಾನು ಜಿಲ್ಲೆಡ್ ಫಸ್ಟ್ ಪ್ರೈಸ್ ಆದ ಯಾನು ಮೆರಗದಿನಂಚಿನ ಒಂಜಿ ವ್ಯಕ್ತಿ ಅವು ಎನ್ನ ಸುರತ್ಕಲ್ದ ಈ ಮಣ್ಣು ಬಂದುಲೆ. ಐದು ಬಕ್ಕ KRSದ ಆ ಕನ್ನಡ ಮೀಡಿಯಂ ಸ್ಕೂಲುಡು ದಿನಕರಣ್ಯ ಮೂಲ ಉಲ್ಲೇರು ಎತೋ ಜನಕಲೇನು ಈ ದೇಶೋಗ ಈ ರಾಜ್ಯೋಗ ಕೊರ್ತಿನಂಚಿನ ಶಾಲೆ ಚೆಲಾರ್ ಪದ ಉಪ್ಪು ಅತ್ತ KRS ಉಪ್ಪು ಯಾನು ಅವಲ್ಲ ಅಂಚನೆ ಒಂಜಿ 3 ವರ್ಷ ಸ್ಕೂಲ್ ಲೀಡರ್ ಅದು ಬೇತೆ ಬೇತೆ ರೀತಿಲಿ ಟೀಚರ್ನ ಕಲ್ಲೊಟ್ಟು ಗುಪ್ಪು ನಾಟಕೊಪ್ಪು ಆಟೊಪ್ಪು ಕಲೆ ಒಪ್ಪು ಮಾತ ಕೋಡಿಡ್ಲ ಯಾನು ವಾಕ್ಚಾತುರ್ಯನು ಗಳಿಸದು. ಇನಿ ಯಾನು ಸಂತೋಷ್ ಶೆಟ್ಟರು ವರಿ ಪೂನೋಡು ಬಣಸಂಗ ಕಟ್ಟು ಎಂದಾಂಡ ಯಶಸ್ವಿ ಉದ್ಯಮಿ ಆಪೆಂದಾಂಡ ಅತ್ತ ರಡ್ಡು ಶಬ್ದ ಮಹಾಲಕ್ಷ್ಮಿ ಸರಸ್ವತಿ ದೇವರ ಎಂಗ್ ಪಾತ್ರ ಕೊಡ್ತಿರಂದಾಂಡ ಈ ಸುರತ್ಕಲ್ದ ಮನ್ನ ಈಗ ಕಾರಣ ಅಂದ ಯಾನು ಎನ್ನುವುದು ಬಂದಲೆ. ಸುರತ್ಕಲ್ ಒಂಜಿ ವಿಶಿಷ್ಟವಾಯಿನ ಜಾಗ ಅಂದ ಯಾನೆ ಕಡೆ ಪಂಡೆ. ಇಂಜಿನಿಯರಿಂಗ್ ಕಾಲೇಜ್ ಉಪ್ಪು, ಗೋವಿಂದಾಸ್ ಕಾಲೇಜ್ ಉಪ್ಪು, ಇತ್ತ ಶ್ರೀನಿವಾಸ್ ಕಾಲೇಜ್ ಉಂಡು, ಒಂಜಿ ಕೋಟಿ ಕಡಲು, ಒಂಜಿ ಕೋಟಿ ಬೇತೆ ಬೇತೆ ಜಾಗದ ಪೂರ ಒಟ್ಟಾರೆ ಮಾತ ಜನಕುಲ್ಲ ಒಂಜಿ ವಿಶಿಷ್ಟವಾಯಿನಂಚಿನ ಜನಕುಲು, ಮಾತಾಡಲ ಒಂಜಿ ಅದ್ಭುತವಾಯಿನಂಚಿನ ಕಲೆ ಉಂಡು, ಮಾತಾಡಲ ಒಂಜಿ ಅದ್ಭುತವಾಯಿನಂಚಿನ ಲೀಡರ್ಶಿಪ್ ಉತ್ತಿನಂಚಿನ ಜಾಗ ಅವು ಹೂಕೆಂಡಾಡ ಸುರತ್ಕಲ್ ಬಂದುಲೆ.
ಈ ಸುರತ್ಕಲ್ಲಿಡು ಯಾನ್ ಇಡೆ ಬನ್ನಗ ಈಗ ಕಾರಣಕರ್ತರು ಏರಿಂದ ಪಂಡ ಎನ್ನ ದೊಡ್ಡಪ್ಪ ರಾಯನಂಚನ ಮುಂಚೂರು ಬೆಟ್ಟು ಸುರತ್ಕಲ್ದ ಶ್ರೀ ಬಾಲಕೃಷ್ಣ ಶೆಟ್ರುಲ ಎನ್ನ ದೊಡ್ಡಮ್ಮ ಆಯನಂಚನ ಪ್ರೇಮಕ್ಕೆಲ್ಲ ಎಂಕ್ ಕರಣೀಕರ್ತರ ಅದು ಕೊಡೊಂಜಿ ಎನ್ನ ಅಪ್ಪ ಎನ್ನ ಅಮ್ಮ ವಿನೋದ ಶೆಟ್ರು ಕುರ್ಕಿಲ್ಬೆಟ್ಟು ಬಾಳಿಕೆ ಎನ್ನ ಪಪ್ಪ ಹೆಜಮಾಡಿ ವಸಂತ ಶೆಟ್ರು ಅಂಡಲ ಎಂಕ್ ಕೊಡೊಂಜಿ ಪಪ್ಪ ಅಮ್ಮ ಎನ್ನ ದೊಡ್ಡ ಪ್ರೇಮಕ್ಕಲ ಶೆಟ್ಲ ಅಂಚನೆ ಅರ್ನ ಮಗೆ ಎನ್ನ ಮೆಗ್ಗೆ ಮೂಲು ಸುಜಯ ಎಡೋಗೆಟ್ಟ ಅದು ಬಾರಿ ಲಾಯ್ಕಡ್ ಇತ್ತ ಮೂಲು ಸೇವೆಯನ್ನು ಮಲ್ತುಂದುಲ್ಲೆ ಬಂದುಲೆ. ಇನಿ ಅಂಚಿತ್ತಿನ ಎನ್ನ ಈ ಸನ್ಮಾನ ಈನಿತ ಲೆತ್ತಿನ ಉದೇನು ಮಾತ ಯಾನು ಸುರೂಟ ಅದು ಅಕಲ್ನ ಚರಣಾವಿಂದಗು ಸಮರ್ಪಣೆ ಮಲ್ತೊಂದು ರಡ್ಡು ಶಬ್ದನು ನಿಗಲೆದುರು ಒಂದುಲ್ಲೆ. ಇನಿ ಬಾರಿ ಪೊರ್ಲುಡು ದಿನಕರನ್ನೇ ಪಂಡಿರು ನಮ್ಮ ಸಮಾಜದ ಕುಂದುಕೊರತೆ ದಾದೊಂಡು ದಾದಾದ ನಮ್ಮ ಮಾತಾ ಕೊಡಿಡು ಓಲೋಲು ಪಿರ ಬುರುಂದುಲಲ್ಲ. ಇನಿ ನಮ್ಮ ಜೋಕುಲೆನ ತುಲೆ ಜೋಕುಲೆನ ನಮ್ಮ ಬುಲೆಪುನಂಚಿನ ವಿಷಯೊಪ್ಪು ಕೋಡೆ ಮರಣಿ ಒಂಜಿ ಏರೆಯಾನು ಪೇಪರ್ಡ್ ಓದಿಯ ಆ ಜೋಕುಲು ಆ ಒಂಜಿ ಆನು ಅರ್ಜೋ ಆ ಮಗಲು ಎನ್ನಿಟ್ಟಿಡು ಅಲ್ಲಿಗೆ ಕಮ್ಮಿ ಮಾರ್ಗ ತಿಗಣಂದು ಆ ಅಮ್ಮೆ ಪಿಟಪಾರ್ದು ಆ ಬಾಲೆ ಸೈತನಿಗೆ. ಇನಿ ನಮ್ಮ ಒಡೆಗೆ ಪೋಂದಿಲ್ಲ ಪಾಶ್ಚಾತ್ಯವಾಯಿನಂಚಿನ ಒಂಜಿ ಎಜುಕೇಷನ್ ನಮ್ಮ ಭಾರಿ ಜೋಕುಲಿಗೆ ಇಂಟ್ರೆಸ್ಟ್ ಉಂಡ ಜೋಕುಲು ಆ ಫೀಲ್ಡ್ ಪೋಡ ಐಕ್ ಆರು ಪಂಡ್ಲೆಕ್ಕನೆ ಕಾರಣಲುಂಡು ಅಂಡ ಅವೇನು ಪೂರ ಬುಡ್ದು ನಮ್ಮ ಖಾಲಿ ಅಕಲೆಗೆ ಒಂಜಿ ಫೋರ್ಸ್ ಮಲ್ತದು ಅಕಲ್ನ ಒಂಜಿ ಎಜುಕೇಷನ್ಗೆ ಕಲ್ಪುಲ ಕಲ್ಪುಲ ಓದುಲ ಓದುಲ ಅಂದ್ ಪನ್ಪಿನಂಚಿನ ವಿಚಾರಡೆ ನಮ್ಮ ದುಮ್ಮು ಪೋಯಿನಟ್ಟ ಹತ್ರ ಕೆಲವು ಸಾರಿ ಜೋಕುಲು ಈ ಒಂಜಿ ಟ್ರಸ್ಟ್ಡ ಇನ್ನು ಇಂಡಿಯೋಡ ಅಥವಾ ಕೊಡೆ ಒಂಜಿ ಎತೋ ಲಕ್ಷ ಜೋಕುಲು ಸುಸೈಡ್ ಮಲ್ತೊಂದುಲ್ಲೇರಂದು ಪನ್ಪೇರು. ಏರ ಒಂಜಿ ಪನ್ಪಿನ ಕೆಂಡೆ ದುಮ್ಮದ ಕಾಲೋಡು 10-16 ಜನ ಜೋಕುಲು ಇತ್ತು ನನ್ನ ಅಂಡಲ ಅಕುಲು ಸುಸೈಡ ಅಥವಾ ಇಂಚಿನ ಪೂರ ಆಲೋಚನೆಗೆ ಪೋಂತುಜೇರು. ಈ ಥರ ಒಂಜಿ ರಡ್ಡು ಜೋಕುಲು ಉಪ್ಪುನ ಉಲ್ಲ ಅಪ್ಪೆ ಮಗಲ ಬಾರಿ ಬಂಗ ಅಂಚಾದ ಉಪ್ಪುನಾಗ ನಮ್ಮ ಜೋಕುಲೇನು ಎಂಚ ತಾಂಕೊಡು ಜೋಕುಲೆಗೆ ಎಂಚ ಇಂಪಾರ್ಟೆನ್ಸ್ ಕೊರಡು ಒಂದು ಪನ್ಪಿನ ವಿಚಾರಡು ನಮ್ಮ ಏನಾತ್ ಜಾಗೃತಿಯನ್ನು ಗೆತ್ತನೋಡು. ಅಂಚನೆ ಸಂಘಟನದ ವಿಷಯ ಬಂದಾಗ ಈ ಬಂಟ ಸಮಾಜ ಇನಿ ವಾರೀತಿರು ದುಂಪು ಒಂದುಂಡು. ದಾಗಂದು ಪಂಡ ಇನ್ನು ಸದಾಶಿವನ್ನೇ ಉಪ್ಪೇರು ಯಾನು ಉಪ್ಪೆ ಅಥವಾ ಏರ್ಲ ಒಪ್ಪೇರು ದಾಪಂಡ ಜನಕುಲು ದೇವರು ಎಂಕಲೇನ ಮಾತ ಒಂಜಿ ಲೀಡರ್ ಆದ ಮಲ್ದೇರು ಆ ಲೀಡರ್ ದಾಗ ಮಲ್ದೇರು ಅಂದನ್ ಪಂಡ ಎಂಕುಲು ನನೊಂಜಿ ರಡ್ಡು ಜನಕ್ಕೆ ಎರೆಗಾಂಡಲ ಉಪಕಾರವ ಅಂದ್ ಪನ್ಪಿನ ವಿಚಾರ ನಂಗೆ ಆ ದೇವರ ಶಕ್ತಿಯನ್ನು ಕೊಡ್ತೇರು. ಅದಾಗ ಪುನಗ ಆ ಒಂಜಿ ಲೀಡರ್ಶಿಪ್ದ ವಿಚಾರನು ನಮ್ಮ ಪಿರಬೂರ್ರೆ ಬಲ್ಲಿ ನಂಗೆ ದೇವರು ಹೋಟೆಲ್ದ ಬೇರೆ ಕೊರ್ದುಪ್ಪೇರು ಅಥವಾ ಪಾತೆರ ಕೊರ್ದುಪ್ಪೇರು ಅಥವಾ ಸಂಘಟನಾ ಚಾತುರ್ಯದ ಒಂಜಿ ಸಲ ಕೊಡ್ತಿರಂದಂಡ ನಮ್ಮರ್ದ ಹತ್ರ ನಾನಾತು ಜನಗಳಿಗೆ ಆ ಹೆಲ್ಪ್ ಆಪಿನಂಚಿನ ಕೆಲಸನು ನಮ್ಮ ಮಲ್ಪಡು ಒಂದು ಪನ್ನೊಂದು ಪುನಃ ಬಂಟರ ಸಂಘಗೂ ಮರಣಿ ಎಂಕಲ ಮಾತ ಅಕ್ಕೆನಕುಲ್ ನಿಗುಲ್ ಮಾತ ನಿಗಲ್ನ ಜೋಕುಲ್ ಬಾಲೆಲೇನು ನಿಗಲ ಮಾತ ಕೆಲಸನು ಬರಿಗದೀದು ಒಂಜಿ 100-200 ಜನ ನಿಗುಲು ಪೂನಗು ಬತ್ತದು ಆನಿದ ಕಾರ್ಯಕ್ರಮ 50ನೇ ವರ್ಷದ ಕಾರ್ಯಕ್ರಮ ಪೂನ ಬಂಟ ಸಂಘದ. ಇನಿ ಪೂನೋಡು ಬಂದುಲೆ ಎಂಕಲ್ನವಲು 50 ವರ್ಷ ಅಂಡ್ ಬಂಟ ಸಂಘಗೂ ಯಾನು ಸೆಕ್ರೆಟರಿ ಆದ ಅವಳೊಂಜಿ PRO ಆದ ಐದು ಪಕ್ಕ ಬಿಲ್ಡಿಂಗ್ ಕಮಿಟಿ ಚೇರ್ಮ್ಯಾನ್ ಆದ ಐದು ಪಕ್ಕ ಯಾನು ಅಧ್ಯಕ್ಷ ಆಯ. ದಾದಂದು ಪಂಡ ಪೂನೋಡು ಖಾಲಿ ಬಂಟ ಸಮಾಜಕ್ಕೂ ಸಂಬಂಧಪಟ್ಟಿನತ್ತು ಹೂವೇ ಸಮಾಜಕ್ಕೂ ಸಂಬಂಧಪಟ್ಟಿನಲ್ಲ ಅವಳು ಒಂಜಿ ಭವನತ್ತಜಿ ಮಾತಾಡಲ್ಲ ರಡ್ಡು ಹೋಟೆಲ್ 4 ಹೋಟೆಲ್ ಬೇತೆ ಬೇತೆ ರೀತಿಯ ಇಂಡಸ್ಟ್ರಿ, ಬೇತೆ ಬೇತೆ ರೀತಿಯ ವಿಚಾರ ಇತ್ತನು. ಅಂಡ ಭವನ ಅವಡು ಬಂದದ ಎಂಗಲ ಗುಂಡು ಶೆಟ್ರುಪ್ಪು, ಕುಶಲೆಗ್ಡೆ ರೂಪು, ಸದಾನಂದ ಶೆಟ್ರುಪ್ಪು, ಜಗನ್ನಾಥ ಶೆಟ್ರುಪ್ಪು ಮಾತರಿಗೆಲ್ಲ ಆಸೆ ಇತ್ತನು. ಅಂಡ ಐಕ್ ಏರ್ಲ ತ್ಯಾಗ ಮಲ್ಪರೆ ಆತ ಸುಲಭಡು ತುಜರತ್ತು ಯೋಗ ಬಕ್ಕ ಭಾಗ್ಯಲ ಇತ್ತಜಿ. ಕಟ್ಟ ಕಡೆಗೆ ದಾದನ ಆ ಒಂಜಿ ರೀತಿಯದ ಒಂಜಿ ಭಾಗ್ಯ ಅವು ಎಂಕ್ ಬತ್ತಂಡು ಯಾನು ಅವೇನು ಭಾರಿ ವಿಚಾರ ಧನಾತ್ಮಕವಾದ ಗೆತ್ತೊಂದು ಎನ್ನ ಕುಟುಂಬ, ಎನ್ನ ಬುಡದಿ ಜೋಕುಲು, ಎನ್ನ ಬೇರ, ಎನ್ನ ಮಾತ ಎನ್ನ ಕಾಲಿ ಅದು ಆ ಪೊರ್ತುಡು ಒಂಜಿ ಹೋಟೆಲ್ ಅಂಡ ಅವೇನು ಮಾತ ಯಾನು ಬರಿಕೆ ದೀದು ಅಡೆಗೆ ಯಾನ ಭವನ ಕಟ್ಟರೆ ಪೋಡುಂದಾಂಡ ಅವಲ್ಲ ಸಮುದ್ರ ಮಂಥನಾಪಿನಂಚಿನ ಕೆಲವು ವಿಚಾರಗಳು ಇತ್ತಂಡು. ದಪಂಡ ಏರ್ಲ ಒಂಜಿ ವ್ಯಕ್ತಿ ಸಮಾಜ ನಿರ್ಮಾಣ ಮಲ್ಪರ ಪೋನಗ ಅವ್ರು ಸಮುದ್ರ ಮಂಥನಾಪಿನಂಚಿನ ಸಹಜ ಐಟು ಸುರುಟು ಬೊರ್ಚಾಂದಿನ ಬತ್ತಂದ ಅಂಡಲ ಕಡೆಗೆ ಅಮೃತ ಬರ್ಪಿನಿ ಮಾತ್ರ ಸತ್ಯನೆಗೆ. ಅಂಚತ್ತಿನ ಕಾಲಡು ಯಾನು ಸಮುದ್ರ ಮಂಥನನ್ನು ಪೂರ ಮಲ್ತೊಂದು ದುಮ್ಮು ಪೋಡುಂದಾಂಡ ಒಂದು ಸಂತೋಷ ಶೆಟ್ರು ಪೋತಿನತ್ತು ಒಂದು ಆ ಈಶ್ವರೇ ಆ ಸಮಾಜಕ್ಕೂ ದಾದಾಂಡಲ ಸೇವೆ ಆವಡು ಪಂಡದು ದೇವರು ಏನನ್ನ ಅಡೆಗೆ ಶಕ್ತಿ ಕೊಡ್ತು ಕಡಪುಡ್ದೇರೆ ವಿನ ಯಾನ ನಾಮ ಮಾತ್ರ ವ್ಯಕ್ತಿ ಆ ಅಹಂಕಾರದೋಡು ಯಾನ ವಿಚಾರ ಪಾತಿರೊಂದು ಬಂದಿಲ್ಲ. ಐದು ಬೊಕ್ಕ ದಾಲ ಒಪ್ಪಂದಿನ ಎಂಗಲು ಗುಂಡು ಶೆಟ್ಟನ ಕಾಲಡು ಒಂಜಿ ಎಕರೆ ಜಾಗ ಎಂಗಲು ಬಂಡ ಸಂಘದ ಕಡದಿತ್ತ ಅಂಡ ಆ ಪೊರ್ತುಡು ದಾಲ ಎತ್ತುಜಿಂದ ಅಂಡಲ ಯಾನು ಪೂರ ಅವೇನು ತೊಡಗಸ ಒಂದು ಸುಮಾರು 25-30 ಕೋಟಿ ದಾನನು ದಾನಿಲ್ದ ಸಂಗ್ರಹ ಮಲ್ತದು ಒಂಜಿ ಎಕರೆ 50,000 ಸ್ಕ್ವೇರ್ ಫೀಟ್ದ 1200 ಜನ ಕುಲ್ಲಂಚಿನ ಬಂಟರ ಭವನ ಅವು ನಿಕುಲು ಮಾತ ಮರನಿ ತೂತಾರು. ಅಂಚನೆ ಹಾಲ್, ಅಂಚನೆ ರೂಮು, ಅಂಚನೆ ಬೇತೆ ಬೇತೆ ವಿಚಾರಗಳನ್ನು ಅವಳು ಎಂಕಲು ನಿರ್ಮಾಣ ಮಲ್ತ. ಆನಿ ಐಶ್ವರ್ಯ ರೈ, ವೀರೇಂದ್ರ ಹೆಗ್ಡೇರು, ಐದು ಬಕ್ಕ ಎಂಗಲ್ಲ ಬೇತ ಪ್ರಕಾಶನ್ನೇ, ವಿನಯ್ ಹೆಗ್ಡೇರು, ಮೋಹನ್ ಆಳ್ವೇರು ಮಗಲ ಮಾತ ಒಗ್ಗೂಡು ಕೇಡು ಬಾರಿ ಪೊರ್ಲುಡು 2012 ಮೂಡು ಎಂಕಲು ಅವೇನು ಭವನನು ಸಮಾಜಕ್ಕೂ ಅರ್ಪಣೆ ಮಲ್ತ. ಅಣ್ಣ ಭವನ ಮಲ್ತಿ ಬಕ್ಕ ಐಕ್ ತಿಂಗಳಿಗೆ 10-15 ಲಕ್ಷ ರೂಪಾಯಿ ಖರ್ಚು ಮೇಂಟೆನೆನ್ಸ್ ನಡತ ಜಿಲ್ಲ ಉಂಟು. ಅವು ಎಂಚ ಮಲ್ಪುಣು ಒಂದು ಪನ್ನಗ ಅವಿನ ಮಾತ ಬೇತೆ ಬೇತೆ ರೀತಿಯಲ್ಲಿ ಮಲ್ತದು. ಇನಿ ಆ ಭವನ ಸುಮಾರು ತಿಂಗಳಿಗೆ ಒಂಜಿ 10-20 ಲಕ್ಷ ರೂಪಾಯಿ ಖರ್ಚು ಬೋದು ಎಂಕಲಿಗೆ ಅವಳು ಒರಿಯೊಂದೊಂದು ಒಂದು ಬಂಡ್ರೆ ಬಾರಿ ಅತೀವ ಆನಂದ ಒಂದುಂಡು ಬಂದುಲೆ. ಅವೇ ಅತ್ತು ಅನೇಕ ಅನೇಕ ಸಾಮಾಜಿಕ ಯಾನು ಕಲ್ಪವೃಕ್ಷದ ಮುಖಾಂತರ ಅನ್ನದಾತ, ಆಹಾರದಾತ, ಕ್ರೀಡಾದಾತ, ವಿದ್ಯಾದಾತ ಅಂದ್ ಪನ್ಪಿನ 5 ಬ್ರಾಂಚನ್ನು ಓಪನ್ ಮಲ್ತೊಂದು ಐದು ಬಕ್ಕ ವಾರ್ಕರಿನ ಉಪ್ಪಡು, ವಿದ್ಯಾಭ್ಯಾಸಕ್ಕೂ ಉಪ್ಪಡು, ಮನೆ ಮನೆಗೆ ಭೇಟಿ ಉಪ್ಪಡು, ಬೇತೆ ಬೇತೆ ಕಾರ್ಯಕ್ರಮದ ಮುಖಾಂತರ ಪೂನೋಡು ಒಂಜಿ ಇನಿ ಬಂಟರ ಸಮಾಜ ತರೆದೆರ್ತದ ಬದುಕುನು ಒಂದು ಉನ್ನೊಂದಾಂಡ ಗರ್ವೋಡು ಪನೊಲಿ ಪೂನೋಡು ಎಂಗುಲು ಬಂಟರ ಸಂಘರ ಮಾತ್ರ ಸಂಘ ಬಾರಿ ಪೊರ್ಲುಡು ನಡತೊಂದು ಉನ್ನೊಂದಾಂಡ ಐಕ್ ಮುಖ್ಯ ಕಾರಣ ಎಂದು ಕೆಂಡ ಯಾನ ಪನ್ಪಿನಿ ಎನ್ನ ದಾನಿಲ್ ನಕುಲು ಆರು ಸುಧೀರ್ ಶೆಟ್ರು ಉಲ್ಲೇರು, ವಿನಾಯಕರು ಉಲ್ಲೇರು, ಬೇತೆ ಬೇತೆ ದಾನಿಲ್ ನಕುಲು ಪ್ರಕಾಶ್ ಶೆಟ್ರು ಉಲ್ಲೇರು, ಮಲವಲ್ಲ ದಾನಿಕನಾಲು ಕೋಟಿ 50 ಲಕ್ಷ 25 ಲಕ್ಷ ಪೂರ ಕೊಡ್ತೇರಿಂದಾಂಡ ನೆಕ್ ಕಾರಣೀಕರ್ತೆರ ಭವನ ಆಪುಡುಂದಾಂಡ ಕಾರಣೀಕರ್ತೆರೆ ಆ ಎನ್ನ ಆ ಭವನದ ದಾನಿಲೊಂದು ಎನ್ನೊಂದು ಸುರುಟು ಯಾನ ಅಕಲೆ ಮಾತಾ ಈ ಸನ್ಮಾನಲ್ಲ ಅಕಲೆ ಮಾತಾ ಯಾನು ಸಮರ್ಪಣೆ ಮಲ್ತೊಂದುಲ್ಲೆ ಬಂದುಲ್ಲೆ. ಎರಡನೇದಾದ ದಾದಂದ ಬಣ್ಣ ನಮ್ಮ ಲೀಡರ್ಶಿಪ್ ಉಂಡು. ನಮ್ಮ ಖಾಲಿ ಪಾತೇರ್ನತ್ತು ನಮ್ಮ ಕೆಲಸ ಮಲ್ತದ ದೀಪವ ಪಾತೇರ್ದತ್ತು ಕೆಲಸ ಮಲ್ತ ದೀಪನಟ್ಟ ಹತ್ರ ಇನಿ ಮಾತ ಸಮಾಜ ಇನಿ ಸುರತ್ಕಲ್ ಬಣ್ಸಂಗಲ ಇನ್ನು ಅದ್ಭುತವಾಯಿನಂಚನಿ ಎತ್ತೋ ವರ್ಷ ದುಂಬು ದೇವನಾಥ ಶೆಟ್ಟನ ನೇತೃತ್ವದ ಆಪುಣ ಒಂದು ಅಂಡ ಅವಲ ಕಿಂಜ ಕೆಲಸ ಅತ್ತು ಅವಲ ಮಲ್ಲ ಕೆಲಸ ಎಂದು ಪನೊಂದು ಇನಿ ಪ್ರಕಾಶ್ ಶೆಟ್ರು ಇನಿ ಬರ್ಪಿನಟ್ಟಿತ್ತೇರು ಎಕಡೆಗೆ ಫೋನ್ ಮಲ್ತಿತ್ತೇರು. ಪ್ರಕಾಶ್ ಶೆಟ್ಲ ಈ ಒಂಜಿ ಸಮಾಜಕ್ಕೂ ಮಲ್ಲ ಒಂಜಿ ಶಕ್ತಿ ಬಂದುಲೆ ದಾಗಂದು ಬಂಡ ಅರೆಗ್ ಒಯ್ತಲ ನಿರೀಕ್ಷೆ ಇಜ್ಜಿ. ಪ್ರಕಾಶ್ ಅಭಿನಂದನೆ ಒಪ್ಪು, ಬೇತೆ ಬೇತೆ ಬಣ್ಸಂಗಲುಪ್ಪು, ಬೇತೆ ಬೇತೆ ವಿಚಾರಲೊಪ್ಪು, ಎಂಕಲ್ಲ ಪೂನಗು ಸುಮಾರು 1 ಕೋಟಿ ಮಿತ್ತು ಕೊರ್ನೆ ವಿಚಾರಲೊಪ್ಪು, ನನ ದುಂಬುದ ಸಬ್ಜೆಕ್ಟ್ಲೊಪ್ಪು. ಇನಿ ಅಂಚಿನ ಒಂಜಿ ವ್ಯಕ್ತಿ ಮಹತ್ವ ನಂಗೆ ಒದಗದು ಬೈದೇರಿಂದಾಂಡ ಅವು ನಮ್ಮ ಮಾತ ಬಂಟೆರ್ನ ಪೂರ್ವಜನ್ಮದ ಪುಣ್ಯ ಎನ್ನೊಂದು ಅರೆಗ್ಲ ಯಾನಿ ಪೊರ್ತುಡು ಕುಡೋರ ಅರಣಿ ಯಾನಿ ಹೊರ್ತುಡು ಸ್ಮರಣ ಮಲ್ತೊಂದು ಹೆಚ್ಚದಾಲ ವೇದ ಗೆತನಂದ ಇನಿ ಈ ಒಂಜಿ ನಿಗುಲು ಮರಣಿ ಪೂನೋ ಬೈದಾರೆ. ಪೂನೋ ಬೈದಿನಕ್ಕೆ ಮಾತ ಅಕ್ಕೆನಗುಲು ಅಕ್ಕೆನಗುಲು ದಾಪಂಡ ನಿಗುಲು ಪೊರ್ಜನಗುಲು ನಿಗಲ ಮಾತ ಸಮಯನ ಬುಡ್ದು ಅಡೆ ನಿಗುಲು ಮಾತ ಬೈದಾರು. ಐಕಾತ್ರ ನಿಗಲುಗೆ ಯಾನ್ ಧನ್ಯವಾದನು ಕೊರೊಂದು ಈ ಒಂಜಿ ಇನ್ನಿತ ಒಂಜಿ ಎಂಕ್ ಲೆತ್ತದ ಈ ಒಂಜಿ ಪೊರ್ಲದ ಕಾರ್ಯಕ್ರಮದ ಮುಖ್ಯ ಅತಿಥಿಯಾದ ನಿಕುಲು ಎಂಗ ನನ್ನ ಲೀಡರ್ ಐಕಲ ನಿಕಲಿಗೆ ಮಾತ ಬಣ್ಸಂಗ ಕೊರ್ದು ನನ್ನ ದುಂಬುದ ಕೆಲಸದೊಟ್ಟುಗು ಸುರತ್ಕಲ್ ಬಣ್ಸಂಗದೊಟ್ಟುಗು ಯಾನು ದುಮ್ಮುಲ ಮುಲ್ತಾನೆ ಯಾನು ದಲ ಪಿದಾಯದ ಅತ್ತು ದಿನಕರಣ್ಯ ಪನ್ಲೆಕ್ಕ ನನ್ನ ದುಮ್ಮುಗಲ ಯಾನು ನಿಕಲ್ನೊಟ್ಟುಗು ಉಳ್ಳೆ ಅಂದ್ ಪನ್ಪಿನ ಶಬ್ದದೊಟ್ಟುಗು ಬಂಟೆರ್ ಎಂಚಂದು ಪಂಡ 100 ಜನ 100 ಕುರಿತೊಟ್ಟುಗು ಒಂಜಿ ಪಿಲಿ ತಿಂಡ ಅವು 100 ಕುರಿಲ ಪಿಲಿಯಾಪುಣಿಗೆ 100 ಪಿಲಿ ತೊಟ್ಟುಗು ಒಂಜಿ ಕುರಿ ತಿಂಡ ಆ 100 ಪಿಲಿಲ ಕುರಿಯಾಪುಣಿಗೆ ಅಂಚ ಬಂಟೇರು ಪಿಲಿತ ಲೆಕ್ಕ ಪಣೊಂದು ನನ್ನ ಮಾತೆರೆಗಳ ದೇವೇರು ಆಯುಷ ಆರೋಗ್ಯ ಭಾಗ್ಯ ಸುಖ ಸಂಪತ್ತು ಶಾಂತಿನ ಕೊರಡು. ಇನಿ ಅನಿವಾರ್ಯವಾದ ಯಾನು ಚೂರು ಬೆರಿ ಬೇನೆ ಎತ್ತನಿಂದಾಂಡಲ ಇನಿ ಲೋಕಯನ್ನೇ ಪಾಪ ಬಾರಿ ಮೋಕೇಡು ಎಡೆಗೆ ಲೇದೇರು ಸುರತ್ಕಲ್ ಪಂಡ ಎನ್ನ ಒಂಜಿ ಇಲ್ಲವು ಎಂಕೊಂಜಿ ಬಾರಿ ಭಾವನಾತ್ಮಕವಾಯಿನಂಚನ ಈ ಕ್ಷಣ ಅಂಜಾದ ಐಕೆ ನಿಗಲೆ ಕೊಡೋರ ಧನ್ಯವಾದವನ್ನು ಕೊರೊಂದು ಯಾನ್ ಎನ್ನ ಎರಡು ಶಬ್ದನು ಮುಕ್ತಾಯ ಮಾಡ್ದು.